ಮತ್ತು ಜಗದ್ಗುರುಗಳು ಸನ್ನಿಧಿಯವರು, ಸಮಾರಂಭದ ಉದ್ಘಾಟಕರು ನಮ್ಮ ನೆಚ್ಚಿನ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರು ಆಗಿರುವ ದಾವಣಗೆರೆಯ ಸನ್ಮಾನ್ಯ ಶಾಸಕರು, ಮಾಜಿ ಸಚಿವರು ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಸಮಾರಂಭವನ್ನು ಜ್ಯೋತಿ ಬೆಳಸಿ ಈಗ ಉದ್ಘಾಟನೆ ಮಾಡಲಿಕ್ಕೆ ನಮ್ಮೊಟ್ಟಿಗೆ ಇದ್ದಾರೆ. ಬಸವ ಜ್ಯೋತಿ ಬೆಳಗ್ತಾ ಇದೆ. ಇದು ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಭಕ್ತಿಯ ಕಲ್ಯಾಣದ ಜ್ಯೋತಿ ಈಗ ಮತ್ತೆ ಬೆಳಗ್ತಾ ಇದೆ. ನಮ್ಮ ಪ್ರೀತಿಯ ಸನ್ಮಾನ್ ಶ್ರೀ ನಮ್ಮ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರು, ಹೆಮ್ಮೆಯ ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ಬ್ಯಾಂಗ್ಳೂರು.
ಬಸವೇಶನೇ ಬಸವರಾಜನೇ ಬಸವಣ್ಣನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ ಬಸವ ಪ್ರಮಥಾದಿದೇವ ರಕ್ಷಿಸು ಬಸವ ರಕ್ಷಿಸು ಬಸವ ರಕ್ಷಿಸು ಬಸವ.